ते ना मलिका गर्गी भेटीमी डब्बान अगर मुझे इंटूर्ग विचार तल्सी ಅವರ ಮಾರ್ಗದರ್ಶನದಲ್ಲಿ ಅವರ ರಾಜ್ಯದಲ್ಲಿ ನಡೀತು ನೂರು ವರ್ಷದ ನಂತರ ಇವತ್ತು ನಾವು ಈ ಹೋರಾಟವನ್ನು ಅವರಿಗೆ ಈ ಜವಾಬ್ದಾರಿ ಸಿಕ್ಕಿದೆ ಅವತ್ತು ಅವರು ನೂರು ವರ್ಷದಿಂದ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು ಇವತ್ತು ನಮ್ಮ ರಾಜ್ಯದವರು ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇವತ್ತು ಅಧ್ಯಕ್ಷರಾಗಿದ್ದಾರೆ ಸೊ ಇವತ್ತು ನಾವು ಆ ಸಂದರ್ಭದಲ್ಲಿ ಈ ಮತದಾನದ ಹಕ್ಕೋಸ್ಕರ ಒಬ್ಬರಿಗೆ ಒಂದು ಓಟು ಆ ವೋಟ್ಗೋಸ್ಕರ ನಾವು ಇವತ್ತು ಪ್ರಯತ್ನ ಕಿದ್ದೀವಿ ನಮ್ಮ ರಾಜ್ಯದಲ್ಲೇ ಪ್ರಾರಂಭದಲ್ಲಿ ಈ ಮತ ಕಲ್ದಾಣದ ಬಗ್ಗೆ ನಾವು ಕಂಡು ನಮ್ಮ ಎ ಸಿ ಸಿ ರಿಸರ್ಚ್ ಟೀಮು ನಮ್ಮ ಮೈಸೂರು ಮತ್ತು ಅವರ ಟೀಮು ಸಿ ಟೀಮ್ ಎಲ್ಲ ಸೇರಿ ನಾವೆಲ್ಲ ಇದನ್ನು ಕಂಡುಬಡ್ದು ಇದನ್ನು ಕೇಳಿಸ್ದು ಸೊ ಬೆಂಗಳೂರು ಬಂದು ಫ್ರೀಡಮ್ ಪಾರ್ಕಿಂದ ಈ ಹೋರಾಟ ಪ್ರಾರಂಭ ಆಯಿತು ಬಿಹಾರ್ ಹೋಯ್ತು ಮಹಾರಾಷ್ಟ್ರ ಹೋಯ್ತು ಹರಿಯಾಣ ಹೋಯ್ತು ಇನ್ನಾರ ವಿವಿಧ ರಾಜ್ಯಗಳಲ್ಲಿ ಇದನ್ನೆಲ್ಲ ಕೂಡ ದೊಡ್ಡ ಚಿಂತನೆ ನಡೀತಾ ಇದೆ ಇವತ್ತು ನಾನು ಏನು ನಮ್ಮ ಕಾರ್ಯಕರ್ತರು ನಮ್ಮ ಬ್ಲಾಕ್ ಅಧ್ಯಕ್ಷರು ಜಿಲ್ಲಾಧ್ಯಕ್ಷರು ಸಂಘಟನೆಗಳು ಸೆರೆ ಡಿಪಾರ್ಟ್ಮೆಂಟ್ಗಳು ಸೇರಿ ಏನು ಸಿಗ್ನೇಚರ್ ಮಾಡಿದ್ದಾರೆ ಅದನ್ನೆಲ್ಲ ಕೂಡ ತಲುಪಿಸಬೇಕು ಹೇಳಿ ನಾನೇ ಇದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರು ಅವತ್ತು ಸೇರಿ ಇಲ್ಲಿಗೆ ಬಂದಿದ್ದೀವಿ ನಮಗೆ ಎ ಸಿ ಸಿಯಿಂದ ವೇಣುಗೋಪಾಲ್ ಸಾಹೇಬ್ ಆದೇಶ ಕಲಿಸಿದರು ಆ ಆದೇಶದ ಪ್ರಕಾರ ಇಲ್ಲಿಗೆ ಬಂದು ನಾವು ಇಲ್ಲಿಗೆ ತಲುಪಿಸಿದೀವಿ ನಮ್ಮ ಜನರಲ್ ಸೆಕ್ರೆಟರಿ ಇನ್ಚಾರ್ಜ್ ಅವರು ಕೂಡ ನೀವೇ ಫಸ್ಟ್ ಆಗಬೇಕು ಅಂತೇಳಿ ನಮಗೆ ಮಾರ್ಗದರ್ಶನ ಕೊಟ್ಟಿದ್ರು ಬಟ್ ನಾವು ನಾವನ್ನು ನಾ ಜಾಸ್ತಿ ನಂಬರ್ ಮಾಡಿರ್ಬೋದು ಇನ್ನೂ ಬೇರೆ ರಾಜ್ಯದವರು ಕೂಡ ಬನ್ನಿ ಅಂತ ಹೇಳಿ ನಮಗೆ ಭಾಳ ಆಸೆ ಇದೆ ನಮ್ಮ ಡ್ಯೂಟಿ ನಾವು ಮಾಡಿದ್ದೀವಿ ನಮ್ಮ ನಾಯಕರುಗಳು ಮಾರ್ಗದರ್ಶನ ಕೊಟ್ಟಿದ್ದಾರೆ ಆ ಪ್ರಕಾರ ನಾವು ನಮ್ಮ ಕೆಲಸವನ್ನು ಮಾಡಿದ್ದೇವೆ ಮೊನ್ನೆ ತಾನೇ ನಾನು ಮುಖ್ಯಮಂತ್ರಿಗಳು ಇಬ್ಬರು ಸೇರಿ ಪ್ರಶ್ನೆ ಬಳಸ್ ಮಾಡಿ ಇವತ್ತು ಈ ಓಟ್ ತೋರಿ ಸಿಗ್ನೇಚರ್ ನಾವು ತೆಗೆದುಕೊಂಡಿದ್ದೇವೆ ಅದನ್ನು ತೋರಿಸ್ತೇವೆ ಅಂತ ಏನು ನಾವು ತಿಳಿಸಿದ್ದು ನಾವು ಕೂಡ ಅದ್ರ ಬಗ್ಗೆ ಹೆಚ್ಚಿಗೆ ನಮಗೆ ವಿಚಾರವನ್ನು ಹಾಕಿರುವ ಬಗ್ಗೆ ಚರ್ಚಿಸ್ತೀರಿ ಭಾಳ ಕಾರ್ಯಕರ್ತರು ಇನ್ನು ಮುಂದುವರಿಸ್ತಾ ಇದ್ದಾರೆ ಅದನ್ನು ಕೂಡ ಬಂದು ಕಲ್ತು ಥ್ಯಾಂಕ್ ಯು